ಸರ್, ನೀವೇನಾದ್ರೂ ಬೋರ್ವೆಲ್ ಹಾಕ್ಸ್ತಾ ಇದ್ದೀರಾ? ಬೋರ್ವೆಲ್ ಕೇಸಿಂಗ್ ಪೈಪ್ ಬೇಕಾ? ಪಿ ವಿ ಸಿ ಪೈಪ್ ಬೇಕಾ? ಕಬ್ಣ ಪೈಪ್ ಬೇಕಾ? ಜಿ ಎ ಪೈಪ್ ಬೇಕಾ? ಮೋಟ್ರ್ ಪಂಪ್ ಬೇಕಾ? ಮೋಟ್ರ್ಗೆ ಹಾಕೋ ಕೇಬಲ್ಲು, ಪೈಪು, ಈ ಮೋಟ್ರು ಏನು ಬೇಕಾದ್ರೂ ನಮ್ಮ ಹತ್ರ ಒಂದೇ ಜಾಗದಲ್ಲಿ ಒಂದು ಸೊಲ್ಯೂಷನಲ್ಲಿ ನಿಮಗೆಲ್ಲ ಸಿಗುತ್ತೆ ಸರ್. ನಮಸ್ಕಾರ ಎಲ್ರಿಗೂ, ನನ್ನ ಹೆಸರು ತಿಮ್ಮೇಗೌಡ ಅಂತ. ನಮ್ಮ ನೀರು ಮೋಟ್ರ್ ಅಂಗಡಿಯಿಂದ ನಮ್ಮ ಹತ್ರ ಎಲ್ಲ ಥರ ಮೋಟ್ರ್ ಪಂಪ್ಗಳು ಸಿಗುತ್ತೆ. ರೈತರಿಗಾಗ್ಬೋದು, ಬೆಂಗಳೂರಿನವ್ರಿಗಾಗ್ಬೋದು, ನೀರು ಅರ್ಧ ಇಂಚಿಂದ ಐದು ಇಂಚ್ ನೀರು ಬರೋವರೆಗೂ ತೆಗಿಯೋ ಥರ ಮೋಟ್ರ್ ಪಂಪ್ಗಳು ಸಿಗುತ್ತೆ. ನಮ್ಮ ಹತ್ರ ಕೃಷಿ ಹೊಂಡಕ್ಕೆ ಹಾಕೋದಾಗ್ಲಿ, ಬೋರ್ವೆಲ್ಗೆ ಹಾಕೋದಾಗ್ಲಿ, ಮತ್ತು ಸಂಪ್ಗೆ ಹಾಕೋದಾಗ್ಲಿ ಎಲ್ಲ ಥರ ಮೋಟ್ರ್ ಪಂಪ್ಗಳು ಸಿಗುತ್ತೆ. ನೀವು ನೋಡ್ತಾ ಇರೋ ಹಂಗೆ ಇದು ಕೃಷಿ ಹೊಂಡದ ಮೋಟ್ರು, ಐದು ಎಚ್ ಪಿ ಮೋಟ್ರು. ಗಂಟೆಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಲೀಟ್ರ್ ಫರ್ ಅವರು ನಿಮಗೆ ನೀರು ಬರುತ್ತೆ. ಎರಡು ವರ್ಷ ವಾರಂಟಿ ಇರುತ್ತೆ. ಎರಡು ವರ್ಷದಲ್ಲಿ ನಿಮ್ಗೇನಾದ್ರೂ ಮೋಟ್ರ್ ಪ್ರಾಬ್ಲಮ್ ಆಯಿತು ಅಂದ್ರೂ ನಿಮಗೆ ರೀಪ್ಲೇಸ್ಮೆಂಟ್ ಇರುತ್ತೆ. ಮತ್ತು ಟ್ವೆಂಟಿ ಫೋರ್ ಅವರ್ಸಲ್ಲಿ ನಿಮಗೆ ಸರ್ವಿಸ್ ಮಾಡಿಕೊಡ್ತೀವಿ. ಇದು ಐದು ಎಚ್ ಪಿದು, ಇದು ಕೂಡ ಐದು ಎಚ್ ಪಿದು. ಇದು ಬಂದು ಸ್ಟೀಲ್ ಬಾಡಿ ಇದೆ ನೋಡಿ. ಇದು ನೋಡಿದಾಗ ನಿಮ್ಗೆ M S body, casting body ಇದು. ಇದು ಸ್ಟೀಲ್ ಬಾಡಿ. ಇದು ಕೂಡ ನಿಮಗೆ ಟೂ ಇಯರ್ಸ್ ರೀಪ್ಲೇಸ್ಮೆಂಟ್ ವಾರಂಟಿ ಇರುತ್ತೆ ಮತ್ತು ಒಳ್ಳೆ ಪ್ರೆಷರ್ ನೀರು ಬರುತ್ತೆ. ಇದು ಬಂದು ತ್ರೀ ಎಚ್ ಪಿ ಪಂಪು. ಇದು ಬಂದು ನಿಮಗೆ seven point five H P ಬಂದು. ಇದು ಬಂದು ಸಿವೇಜ್ ಪಂಪ್ ಅಂತ, ಬೋರ್ವೆಲ್ಲಲ್ಲಿ ಯೂಸ್ ಆಗಲ್ಲ ಇದು. ಇದು ಬಂದು ಆ, ಗಲೀಜು, ಮಣ್ಣು, ಕಲ್ಲು ಏನಾದರೂ ತೆಗಿಯೋದಕ್ಕೆ ಯೂಸ್ ಆಗುತ್ತೆ. ರೈತರುಗಳಿಗೆ, ಹಸು ಸಾಕಿರೋರಿಗೆ, ಮತ್ತೆ ಗಂಜಲ, ಸಗಣಿ ಏನಾದರೂ ಮಿಕ್ಸ್ ಆಗಿ ಬಂದಾಗ ನೀರು ಬಗಡ ಥರ ಇರುತ್ತೆ ಮತ್ತೆ ತಿಕ್ಕಾಗಿರೋದ್ರಿಂದ ಈ ಪಂಪಲ್ಲಿ ತೆಗಿಬೋದು. ಗಲೀಜು ಮತ್ತೆ ಕೆಸರು ಈ ಥರ ನೀರುಗಳನ್ನ ತೆಗಿಬೋದು. ಇದು ಬಂದು ನೀವು ನೋಡ್ತಿರಂಗೆ ವಿ ಫೋರ್ ಮೋಟ್ರು. ಇದು ಬಂದು ಸ್ಟೀಲ್ ಬಾಡಿ ಬಂದಿದೆ ಟೋಟಲ್ ಆಗಿ, ಟ್ಯೂಬ್ ಟೈಪು, ಮತ್ತೆ ಸ್ಟೀಲ್ ಇಂಪಿಲರು ಕೂಡ ಇರ್ತದೆ. ಇದರಲ್ಲಿ ನಿಮಗೆ ಸ್ಟೀಲ್ ಬಾಡಿನಲ್ಲಿ ನಿಮಗೆ ರೈತರಿಗೂ ಯೂಸ್ ಆಗುತ್ತೆ ಮತ್ತೆ ಬೆಂಗಳೂರಿನವ್ರಿಗೆ ಮನೆ ಯೂಸ್ಗೂ ಕೂಡ ಯೂಸ್ ಆಗುತ್ತೆ. ಫಾರ್ ಅವರ್ ನಿಮಗೆ ಎರಡೂವರೆ ಸಾವಿರದಿಂದ ಐದು ಸಾವಿರ ಲೀಟರ್ವರೆಗೂ ನೀರು ಬರುತ್ತೆ ಸರ್. ಇದು ಬೋರ್ವೆಲ್ಗೆ ಹಾಕೋ ಮೋಟ್ರ್ ಪಂಪು, ಎರಡು ವರ್ಷ ವಾರಂಟಿ, ಎರಡು ವರ್ಷ ಪ್ಲಸ್ ಈಗ ದೀಪಾವಳಿ ಆಫರು ಪ್ಲಸ್ ಮೂರು ತಿಂಗಳು ವಾರಂಟಿ ಎಕ್ಸ್ಟ್ರಾ ಬರುತ್ತೆ. ಇಪ್ಪತ್ತೇಳು ತಿಂಗಳು ವಾರಂಟಿ ಇದೆ. ಏನಾರ ಸಮಸ್ಯೆ ಬಂದರೂ ಕೂಡ, ವೋಲ್ಟೇಜ್ ಪ್ರಾಬ್ಲಮ್ ಆಗಲಿ, ಮತ್ತೆ ಬೋರ್ವೆಲ್ ಸಿಲ್ಟು, ಮಣ್ಣು, ಕಲ್ಲು, ಬೋಲ್ಡ್ರಸ್ ಇಂದನಾಗಲಿ, ಪಂಪ್ ಜಾಮ್ ಆಯಿತು, ಕೆಸರಿಂದ ಪಂಪ್ ಜಾಮ್ ಆಯಿತು, ಏನೇ ಆದ್ರೂ ಸರ್ ಎರಡು ವರ್ಷ ಮೂರು ತಿಂಗಳಲ್ಲಿ ಎರಡು ಸಲ ಸರ್ವಿಸ್ ಫ್ರೀ ಇರುತ್ತೆ. ನಮ್ಮ ಕಡೆಯಿಂದಾನೇ ತಗೊಂಡೋಗಿ ರಿಪೇರಿ ಮಾಡ್ಕೊಬಂದು ನಿಮಗೆ ಕೊಡ್ತೀವಿ ಸರ್. ಇದು ಸಿ ಆರ್ ಐ ಪಂಪು, ಎರಡು ವರ್ಷ ಮೂರು ತಿಂಗಳು ವಾರಂಟಿ ಇರುತ್ತೆ. ಇದು ಅಗ್ರಿಕಲ್ಚರ್ ಅಂದ್ರೆ ರೈತರುಗಳಿಗೆ ಜಾಸ್ತಿ ಯೂಸ್ ಆಗುತ್ತೆ. ನಂತರ ಇದು ಬಂದು ತ್ರೀ ಫೇಸ್ ಪಂಪ್ಗಳು, ವಿ ಫೋರ್ ಮೋಟ್ರು. ಇದು ಬಂದು ನಿಮಗೆ ಬೆಂಗಳೂರಿನಲ್ಲಿ ಮತ್ತೆ ನೀರು ಕಮ್ಮಿ ಇರೋರಿಗೆ ಮನೆ ಯೂಸೇಜ್ಗೆ ಈ ಥರ ಮೋಟ್ರುಗಳನ್ನ ನಾವು ಯೂಸ್ ಮಾಡ್ತೀವಿ. ಇದು ಕೂಡ ಎರಡು ವರ್ಷ ಮೂರು ತಿಂಗಳು ನಮ್ಮ ದೀಪಾವಳಿ ಆಫರ್ ಪ್ರಯುಕ್ತ ಮಾಡ್ತಾ ಇದೀವಿ. ಇದು ಬಂದು ಸ್ಟೀಲ್ ಪಂಪ್ ಸರ್. ಇದು ಇಂಪಿಲರ್ ಪೂರ್ತಿ ಸ್ಟೀಲಲ್ಲೇ ಇರ್ತದೆ. ಬಾಡಿನೂ ಕೂಡ ಸ್ಟೀಲ್, ಇಂಪಿಲರ್ ಸ್ಟೀಲ್ ಮತ್ತೆ ಎಲ್ಲ ಟೋಟಲ್ ಸ್ಟೀಲಲ್ಲೇ ಇರುತ್ತೆ ನಿಮಗೆ. ಇದು ಕೂಡ ಲೈಫ್ ಜಾಸ್ತಿ ಬರ್ತದೆ, ಡೆಲಿವರಿ ಕೂಡ ಚಾರ್ಜ್ ಜಾಸ್ತಿ ಬರುತ್ತೆ. ಇದು ಬಂದು ಸಿಂಗಲ್ ಫೇಸ್ ಮೋಟರ್ ಪಂಪ್ಗಳು ಸರ್ ಇದೆಲ್ಲ.
ನೀರು ಕ- ಮತ್ತೆ ಡೆಪ್ತ್ ಕಡಿಮೆ ಇರೋದ್ರಿಂದ ಈ ತರನ ಸಿಂಗಲ್ ಫೇಸ್ನ ಯೂಸ್ ಮಾಡ್ತೀವಿ. ನಂತರ ಬಂದ್ರೆ ನೋಡಿ, ಇದೆಲ್ಲ ಸ್ಟಾರ್ಟರ್ಗಳು. ಮತ್ತೆ ಇದು ಸೆಲ್ಫ್ ಪ್ರೈಮಿಂಗ್ ಮೋಟ್ರು. ಏನಾದರೂ ಸಿಂಗಲ್ ಒಂದೇ ಫ್ಲೋರ್ ಮನೆ ಇದೆ, ಮತ್ತೆ ನಿಮ್ಗೆ ಏನಾದರೂ ನೀರು ಕಡಿಮೆ ಇದೆ, ಒಂದು ಐನೂರು ಲೀಟರ್ ಸಾಕು, ಒಂದ್ ಸಾವಿರ ಲೀಟರ್ ನೀರು ಸಾಕು ಅನ್ನೋರಿಗೆ ಬರೀ ಎರಡೂವರೆ ಸಾವಿರ ರೂಪಾಯಿ ಸರ್ ಮೋಟರ್ ಪಂಪು. ಒಂದು ವರ್ಷದಲ್ಲಿ ಏನೇ ಆದ್ರೂ ಪೀಸ್ ಟು ಪೀಸ್ ಒಂದು ವರ್ಷ, ಈಗ ಅಡಿಷನಲ್ ವಾರಂಟಿ ಮೂರು ತಿಂಗಳು, ಒಂದು ವರ್ಷ ಮೂರು ತಿಂಗಳು ಪೀಸ್ ಟು ಪೀಸ್ ವಾರಂಟಿ ಇರುತ್ತೆ. ಇದು ಸೆಲ್ಫ್ ಪ್ರೈಮಿಂಗು. ನಂತರ ಬಂದು ಇದು ಒಂದೂವರೆ ಎಚ್ ಪಿ ಪಂಪ್ಸು. ಇದು ಕೂಡ ಟೂ ಇಯರ್ಸ್ ವಾರಂಟಿ ಇರುತ್ತೆ. ನಿಮಗೆ ಏನಾದರೂ ಗಂಟೆಗೆ ಹತ್ತು ಸಾವಿರ ಲೀಟರ್ ನೀರು ಬೇಕು, ಎಂಟು ಸಾವಿರ ಲೀಟರ್ ನೀರು ಬೇಕು ಅಂತ ಹೇಳಿದ್ರೆ ಸಂಪೊಳಗಡೆ ಹಾಕೊಬೋದು, ಇಂಗು ಗುಂಡಿಗೆ ಹಾಕ್ಬೋದು, ಪ್ರತಿಯೊಂದಕ್ಕೂ ಹಾಕಿ ಯೂಸ್ ಮಾಡ್ಬೋದು. ಇದೆಲ್ಲ ಸ್ಟಾರ್ಟರ್ಸ್ಗಳು ನೋಡಿ. ಇದೆಲ್ಲ ಬಂದ್ರೆ ಡಿಜಿಟಲ್ ಸ್ಟಾರ್ಟರ್ಗಳು. ಇದೆಲ್ಲ ಕೆಪಾಸಿಟರ್ಗಳು. ಸಿಂಗಲ್ ಕಾಯಿಲ್ ಸಿಂಗಲ್ ಫೇಸ್ ಬಂದಾಗ, ಟೂ ಫೇಸ್ ಬಂದಾಗ ಕಂಡೆನ್ಸರ್ ಯೂಸ್ ಮಾಡಿ ಮೋಟರ್ಗಳು ಆನ್ ಮಾಡ್ತೀವಲ್ಲ, ಆ ಥರ ಇದೆಲ್ಲ ಕೆಪಾಸಿಟರ್ಗಳು. ಇದೆಲ್ಲ ಕಾಲರ್ಗಳು. ಇದೆಲ್ಲ ಕಾಲರ್ ಬಂದು ವಾರಂಟಿ ಇರುತ್ತೆ, ಚೆನ್ನಾಗಿರುತ್ತೆ. ಈ ಕಾಲರಿಂದ ಏನಾದರೂ ಮೋಟರ್ ಎಫೆಕ್ಟಿವ್ ಆಯಿತು, ಕಟ್ಟಾಗಿ ಏನಾದರೂ ಬೀಳ್ತು ಅಂತ ಅಂದಾಗ ಇದಕ್ಕೆ ಬಂದು ವಾರಂಟಿ ಇರುತ್ತೆ. ಇದು ಏನೇ ಪ್ರಾಬ್ಲಮ್ ಬಂದರೂ ನಮ್ಮ ಕಡೆಯಿಂದ, ನಮ್ಮ ಅಂಗಡಿ ಕಡೆಯಿಂದನೇ ನಿಮಗೆ ಫ್ರೀ ಸರ್ವಿಸ್ ಇರುತ್ತೆ. ನೆಕ್ಸ್ಟು ಇದು ಬಂದರು ಮೊಬೈಲ್ ಕಂಟ್ರೋಲು. ಇದು ಬಂದು ಆಪ್ಷನ್ನು, ಮೊಬೈಲ್ ಆಪ್ಷನ್ನು. ಏನಪ್ಪ ಅಂದರೆ ನೀವು ಯಾವುದೋ ದೂರದಲ್ಲಿ ಇರ್ತೀರಾ, ನಮಗೆ ಜಮೀನ್ ತಕೋಗಿ ಮೋಟ್ರ್ ಆನ್ ಮಾಡೋಕ್ಕಾಗಲ್ಲ, ನಮಗೆ ಕಷ್ಟ ಆಗ್ತಾ ಇದೆ, ಮೊಬೈಲಲ್ಲಿ ಏನಾದರೂ ಯೂಸ್ ಮಾಡ್ಬೋದಾ ಅಂದರೆ ಮೊಬೈಲ್ ಕಂಟ್ರೋಲ್ ಇದು, ಮೊಬೈಲ್ ಮೋಡಮು. ಇದ್ರ ಜೊತೆ ಬಂದು ಇದನ್ನ ಯೂಸ್ ಮಾಡಬೇಕಾಗತ್ತೆ. ಇದೆಲ್ಲ ಮೊಬೈಲ್ ಡಿವೈಸ್ ಇದು. ನೀವು ಇದ ಒಂದು ಪ್ಲಗ್ ಮಾಡಿದ್ರೆ ಸಾಕು, ಸ್ಟಾರ್ಟರ್ ಜೊತೆ ನಿಮಗೆ ಒಂದು ಸಿಮ್ ಹಾಕೊಂಡ್ರೆ ಮೊಬೈಲಲ್ಲಿ ಆಟೋಮೆಟಿಕ್ಕಾಗಿ ಐದು member at a time borewell ಏನು ಕಂಡೀಷನ್ನು, ರನ್ನಲ್ಲಿ ರನ್ನಿಂಗಲ್ಲಿ ಇದೆಯಾ, ಹಾಫಲ್ಲಿ ಇದೆಯಾ, ವೋಲ್ಟೇಜ್ ಏನಿದೆ, ಮತ್ತು ಯಾವ ಥರ ರನ್ ಆಗ್ತಾ ಇದೆ ಅನ್ನೋದನ್ನು ಪೂರ್ತಿ ಡೀಟೇಲ್ಸಾಗೆ ಇದು ಮೊಬೈಲ್ ಮುಖಾಂತರ, ಮೊಬೈಲ್ ಆ್ಯಪ್ ಮುಖಾಂತರ ನೀವು ಸಿಮ್ ಹಾಕೊಂಡು ನೋಡ್ಕೊಬೋದು. ಇದೆಲ್ಲ ಬಂದು ಸಿ ಆರ್ ಐ ಕಂಪನಿದು ಸಿಂಗಲ್ ಫೇಸ್ದು ಡಿಜಿಟಲ್ ಸ್ಟಾರ್ಟರ್ಗಳು ಸರ್. ಇದೆಲ್ಲ ನೋಡಿ, ಇದೆಲ್ಲ ಇದೆಲ್ಲ ಡಿಜಿಟಲ್ ಸ್ಟಾರ್ಟರ್ಗಳು ಇದೆಲ್ಲ ಬರ್ತಾ. ಇದೆಲ್ಲ ಫಿಟ್ಟಿಂಗ್ಸ್ ಐಟಮ್ಸು. ಪೈಪ್ ಕಟ್ಟಾಗೋಗಿದೆ ಅಂದರೆ ಜಾಯಿಂಟ್ ಮಾಡಬೇಕು ಆ ಕಡೆ ಈ ಕಡೆ, ಎಲ್ಲಿ ಹುಡ್ಕೋದು ನಂಗೇನಿಲ್ಲ, ನಮ್ಮ ಅಂಗಡಿ ಬಂದರೆ ಇದೇ ಕೊಟ್ಟರೆ ಜಾಯಿಂಟ್ ಮಾಡ್ಬೋದು. ಎರಡು ನಟ್ಟು ಬೋಲ್ಟ್ ಹಾಕಿ ಜಾಯಿಂಟ್ ಮಾಡ್ಕೋಬೋದು. ಡಿಫ್ರೆಂಟ್ ಆಫ್ ಸೈಜಲ್ಲಿದೆ, ಒಂದು ಇಂಚು, ಒಂದು ಕಾಲು, ಒಂದೂವರೆ, ಎರಡು ಇಂಚುವರೆಗೂ ಡಿಫ್ರೆಂಟ್ ಸೈಜ್ ಇದೆ ನೋಡಿ. ಇದೆಲ್ಲ ಐದು ಎಚ್ ಪಿ, ಆರು ಎಚ್ ಪಿ ಕೃಷಿ ಹೊಂಡ ಮೋಟ್ರುಗಳು. ಇದೆಲ್ಲ ನೀರು ಕಮ್ಮಿ ಬಂದರೆ ಬೋರ್ವೆಲ್ಗೆ ಹಾಕೋ ಸಬ್ಮರ್ಸಿಬಲ್ ಪಂಪ್ಗಳು. ಬೋರ್ವೆಲ್ಗೆ ಏನಾದರೂ ನೀರು ಕಮ್ಮಿ ಬಂದಿದೆ, ಒಂದೂವರೆ ಇಂಚ್ ಬಂದಿದೆ, ಯಾವ ಥರ ನೀರು ತಗೊಳ್ಳೋದು ಅಂತ ನಾವು ಪ್ಲಾನ್ ಮಾಡ್ತಾ ಇರ್ತೀವಿ. ಅಪ್ ಟು ಏಳ್ನೂರು ಅಡಿವರೆಗೂ, ಎಂಟುನೂರು ಅಡಿವರೆಗೂ ಸಿಂಗಲ್ ಫೇಸಲ್ಲಿ ನೀರು ತಗೊಬೋದು. ಒಂದರಿಂದ ಒಂದು ಇಂಚು, ಹಾಫ್ ಅನ್ ಇಂಚು ನೀರು ಬಂತು ಬೋರ್ ಕೊಡಿದಾಗ ನಾವು ಕೇಸಿಂಗ್ ಪೈಪ್ ತೆಗ್ದಿಲ್ಲ.
ಏನೋ ನೀರು ಕಾಣ್ತಾ ಇದೆ ಅಂತ ಅಂದಾಗ ನೀವು ಬನ್ನಿ ಸೀದಾ ನಮ್ಮ ಹತ್ರ, ಅದಕ್ಕೊಂದು ಸೊಲ್ಯೂಷನ್ ಇದೆ. ನಿಮಗೆ ಏನಾದರೂ ನಾವು ಮೋಟ್ರ್ ಬಿಟ್ಕೊಡ್ತೀವಿ, ನೀರು ಸಫಿಷಿಯೆಂಟ್ ಬರಲಿಲ್ಲ ಅಂದ್ರೆ ರಿಪ್ಲೇಸ್ ನಾವೇ ತಗೊಳ್ತೀವಿ. ಸಣ್ಣ ಪುಟ್ಟ ಚಾರ್ಜ್ ಮಾಡಿ ನಿಮಗೆ ಬೋರ್ ಮೋಟ್ರ್ ಏನಾದರೂ ಪ್ರಾಬ್ಲಮ್ ಆಯಿತು, ನಮಗೆ ಜಾಸ್ತಿ ನೀರು ಬರ್ತಾ ಇತ್ತು, ಇವಾಗ ಬರ್ತಾ ಇಲ್ಲ, ಕಮ್ಮಿ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ ನಾವು ಕೊಟ್ಟಿರೋ ಮೆಟೀರಿಯಲ್ ತಗೊಂಡಿದ್ರೆ ಅದೇ ಮೆಟೀರಿಯಲ್ನ ನಾವೇ ರೀಪ್ಲೇಸ್ ಕೂಡ ಮಾಡ್ಕೊಳ್ತೀವಿ. ನೋಡಿ, ಇದೆಲ್ಲ ನೀರೊಳಗಡೆ ಇಡೋದು. ಇದು ಸಂಪೂರ್ಣ ಮೇಲ್ಗಡೆ ಇಡ್ಬೋದು, ಇಲ್ಲ ಇದನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾರೆ ಅಂದ್ರೆ ಕೃಷಿ ಹೊಂಡಕ್ಕೆ ಯೂಸ್ ಮಾಡ್ತಾರೆ, ಮತ್ತೆ ಚಾನಲ್ಗಳಿಗೆ ಯೂಸ್ ಮಾಡ್ತಾರೆ. ನಿಮ್ಮೂರ್ಲಿ ಯಾವ್ದೋ ಒಂದು ನದಿ ಹೋಗ್ತಾ ಇದೆ ಅಂದ್ರೆ ನದಿ ಒಳಗಡೆ ಫುಟ್ಬಾಲ್ ಇಟ್ಬಿಡ್ತಾರೆ, ಬಾವಿಗೂ ಯೂಸ್ ಮಾಡ್ಬೋದು, ಫುಟ್ಬಾಲಿಂದ ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೋದು. ಇದು ನೋಡಿ, ಈ ಸೈಜ್ ಬಂದು ಎರಡೂವರೆ ಇಂಚ್ ಇರುತ್ತೆ ಡೆಲಿವರಿ, ಔಟ್ಪುಟ್ ಕೂಡ ಎರಡೂವರೆ ಇಂಚ್ ಇರುತ್ತೆ. ಗಂಟೆಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಲೀಟ್ರ್ ಇದು ನೀರು ಪ್ರೆಷರ್ ಬರುತ್ತೆ. ಬರ್ತಾ ಇದೆಲ್ಲ ಸ್ಟಾರ್ಟರ್ಗಳು, ಇದು ಕೃಷಿ ಹೊಂಡದ ಮೋಟ್ರುಗಳು, ಇದೆಲ್ಲ ಹಾಫ್ ಎಚ್ ಪಿ ಪಂಪ್ಸ್ಗಳು. ಇವೆಲ್ಲ ಸಂಪ್ ಒಳಗಡೆ ಮೂರು ಫ್ಲೋರ್ವರೆಗೂ ಹೋಗುತ್ತೆ. ಇದು ಬಂದು ಇದು one H P monoblock ಅಂತ, ಅದೇ ಸಂಪಿಂದ ಮೇಲ್ಗಡೆ ಇಡೋದವ್ರದ್ದು, ಕೃಷಿ ಹೊಂಡಕ್ಕೆ ಯೂಸ್ ಮಾಡೋದು. ಡೆಲಿವರಿ ಚೆನ್ನಾಗಿದೆ. ಒನ್ ಬೈ ಒನ್ ಬರುತ್ತೆ, ಇದರಲ್ಲೇ ಎರಡಕ್ಕೆ ಎರಡು ಬರುತ್ತೆ. ನೋಡಿ, ಎರಡೂವರೆ ಎರಡು ಇಂಚ್ ಇದೆ, ಇದು ನಾಲ್ಕು ಇಂಚ್ ಇದೆ. ಬರೀ two H P, two H P single phase ನಿಮಗೆ ಇಪ್ಪತ್ತರಿಂದ ಮೂವತ್ತು ಸಾವಿರ ಲೀಟರ್ ನೀರು ಬರುತ್ತೆ. ಹೈಯೆಸ್ಟ್ ಕೃಷಿ ಹೊಂಡಕ್ಕೆ ಹಾಕೋದು. ಕೃಷಿ ಅಂದ್ರೆ ಟ್ಯಾಂಕ್ ಮೇಲೆ ಇಡೋ ಥರದ್ದು. ಕೃಷಿ ಹೊಂಡ ಇದ್ರೆ ಮೇಲ್ಗಡೆ ಇಟ್ಬಿಟ್ಟು ದಿಬ್ಬದ ಮೇಲೆ ಅದ್ರ ಮೇಲೆ ಫುಟ್ಬಾಲ್ ಹಾಕಿ ಯೂಸ್ ಮಾಡೋದು. ನಾಲ್ಕು ಇಂಚು ಇನ್ಪುಟ್ ಬರುತ್ತೆ, ನಾಲ್ಕು ಇಂಚು ಔಟ್ಪುಟ್ ಬರುತ್ತದೆ. ಇಪ್ಪತ್ತರಿಂದ ನಲ್ವತ್ತು ಸಾವಿರ ಲೀಟರ್ವರೆಗೂ ನೀರು ಆಚೆ ಬರುತ್ತೆ. ಇದೆಲ್ಲ ನಿಮಗೆ ನೂರೈವತ್ತು ಅಡಿ, ಇನ್ನೂರು ಅಡಿ, ಮುನ್ನೂರು ಅಡಿ ಬೋರ್ವೆಲ್ ಇರುತ್ತೆ, ಅಪ್ ಟು ಐನೂರು ಅಡಿವರೆಗೂ ಇರ್ತದೆ ಅನ್ಕೊಳ್ಳಿ. ಒನ್ ಎಚ್ ಪಿ, ಒಂದೂವರೆ ಎಚ್ ಪಿ, ಎರಡು ಎಚ್ ಪಿ ಮೋಟ್ರ್ ಪಂಪ್ಗಳನ್ನ ಯೂಸ್ ಮಾಡ್ಬೋದು. ಇದೆಲ್ಲ ನೋಡಿ, ಇದು ಪ್ರೆಷರ್ ಪಂಪು. ನಿಮ್ಮ ಬೋರಲ್ಲಿ ಏನಾದರೂ ನೀರು ಚೆನ್ನಾಗಿ ಬರ್ತಾ ಇರ್ತದೆ, ಟ್ಯಾಂಕ್ಗೆ ಹಾಕಿರ್ತೀರಾ, ಮನೆ ಒಳಗಡೆ ಬಾತ್ರೂಮಲ್ಲಿ ನೀರು ಪ್ರೆಷರ್ ಬರ್ತಾ ಇಲ್ಲ ಅಂದ್ರೆ ಇದನ್ನ ಯೂಸ್ ಮಾಡ್ಬೋದು. ಪ್ರೆಷರ್ ಪಂಪ್ ಇದು. ನೀವು ಹಾಫ್ ಎಚ್ ಪಿ ಹಾಕಿದ್ರೆ ಸಾಕು, ಇಪ್ಪತ್ನಾಲ್ಕು ಲೀಟರ್ ಕೆಪಾಸಿಟಿ ಇದು. ಎರಡರಿಂದ ಮೂರು ಬಾತ್ರೂಮ್ಗೆ ಒಳ್ಳೆ ಪ್ರೆಷರ್ ನೀರು ಕಂಟಿನ್ಯೂ ಆಗಿ ಬರುತ್ತೆ. ಇದು ಕೂಡ ನಿಮಗೆ ಒಂದರಿಂದ ಎರಡು ವರ್ಷ ವಾರಂಟಿ ಇರುತ್ತೆ. ಇದೆಲ್ಲ ಬಂದು ಕೇಸಿಂಗ್ ಪೈಪ್ಗಳು, ಬೋರ್ವೆಲ್ ಕೇಸಿಂಗ್ ಪೈಪು. ನಿಮ್ದೇನಾದ್ರೂ ಮೇಲ್ಗಡೆ ಕೇಸಿಂಗ್ ಪೈಪ್ ಇರುತ್ತೆ, ರಸ್ಟ್ ಹಿಡಿದಿರುತ್ತೆ, ತೂತಾಗಿರುತ್ತೆ, ಈ ತರ ಕಂಡೀಷನ್ ಇದ್ದಾಗ ಸೀದಾ ಈ ತರ ನಮ್ಮ ಹತ್ರ ಈ ಪೈಪ್ಗಳನ್ನ ತಗೊಂಡು ನೀವು ಮೇಲ್ಗಡೆ ಜಾಯಿಂಟ್ ಮಾಡಿ ಹಾಕೊಬೋದು. ಪ್ಲಾಸ್ಟಿಕ್ ಪೈಪು ಲೈಫ್ ಟೈಮ್ ತುಕ್ಕು ಹಿಡಿಯಲ್ಲ ಈ ತರದ ಪಂಪ್ಸ್ಗಳು. ಇದೆಲ್ಲ ಬಂದು ನೋಡಿ, ಈ ಮೋಟರ್ಗಳೆಲ್ಲ ಬಂದು ಇದೆಲ್ಲ ಸ್ಟೀಲ್ ಇಂಪಿಲರ್ ಇರ್ತದೆ. ನಿಮಗೆ ಟೋಟಲ್ ಬಾಡಿ ಅಟ್ಲಾಟಾ ಪಂಪ್ಸ್ ಇರ್ತದೆ. ಇದು ಬಾಡಿನೂ ಸ್ಟೀಲ್ ಇರ್ತದೆ, ಇಂಪಿಲರ್ ಸ್ಟೀಲ್ ಇರ್ತದೆ, ಲೈಫ್ ಜಾಸ್ತಿ ಬರ್ತದೆ. ಸಿಲ್ಟ್ ಏನಾದರೂ ಬಂತು, ಇಂಪಿಲರ್ಗಳು ಸಮದೋಗ್ತಿದೆ, ನರಾಯಲ್ ಪಂಪ್ಗಳು ಲೈಫ್ ಜಾಸ್ತಿ ಬರ್ತಾ ಇಲ್ಲ ಅಂತ ಅಂದಾಗ ಈ ತರ ಸ್ಟೀಲ್ ಇಂಪಿಲರ್ ಮೋಟರ್ಗಳನ್ನ ಯೂಸ್ ಮಾಡ್ಬೋದು. ಜಮೀನುಗಳಿಗೆ ಜಾಸ್ತಿ ಇದು ಯೂಸ್ ಆಗುತ್ತೆ. ನಂತರ ಬಂದ್ರೆ ಇದೆಲ್ಲ ಮನೆಗಳಿಗೆ ಇಡೋ ಥರದ್ದು, ಇದೆಲ್ಲ ಬೆಂಗಳೂರಿನಲ್ಲಿ ಮನೆಗಳಿಗೆ ಯೂಸ್ ಮಾಡೋ ಥರದ್ದು. ಇವು ಟೆಕ್ಸ್ಮೋ ಕಂಪ್ನಿ, ವಿಗಾರ್ಡ್ ಕಂಪನಿ, ಮಸ್ಕಾಟ್ದಿದೆ, ಶಾರ್ಪ್ದಿದೆ, ಮಸ್ಕಾಟ್ ಮ್ಯಾಕ್ಸ್ದಿದೆ, ಥರ ಆಶೀರ್ವಾದ ಇದೆ. ಇದೆಲ್ಲ ಕಂಪನಿಗಳು ಕೂಡ ಮನೆಗೆ ಮತ್ತೆ ಜಮೀನುಗಳಿಗೆ ಲೋ ವೋಲ್ಟೇಜಲ್ಲಿ ಓಡೋ ಮೋಟ್ರುಗಳು. ನೋಡಿ, ಇದು ಕೂಡ ನೋಡಿ, ಈಗ ಇಲ್ಲೇನು ಕಾಣ್ತಾ ಇದೆ ನಿಮಗೆ, ಇಷ್ಟು ಮೋಟ್ರುಗಳು ಏನಿದೆ ಅಂದರೆ low voltage up to one eighty. ನಿಮಗೆ ಕರೆಂಟ್ ಕಮ್ಮಿ ಇದೆ, ಒನ್ ಏಯ್ಟಿ ಅಂದರೆ ನೂರ ಎಂಬತ್ತಿದೆ ತ್ರೀ ಫೇಸಲ್ಲಿ, ನಮ್ಮ ಕಡೆ ದೂರ ಇದೆ, ಜಮೀನು ದೂರ ಇದೆ, ವೋಲ್ಟೇಜ್ ಕಮ್ಮಿ ಬರ್ತಾ ಇದೆ ಅನ್ನೋ ಟೈಮಲ್ಲಿ ಈ ಥರ ಪಂಪ್ಗಳನ್ನ ಯೂಸ್ ಮಾಡ್ಬೋದು. ನಿಮ್ಗೆ ಯೂಸ್ ಮಾಡ್ತೀರಾ, ತಗೊಂಡು ಹೋಗ್ತೀರಾ, ಸಪೋಸ್ ಸೆಟ್ ಆಗಲಿಲ್ಲ ಸರ್, ಯಾಕೋ ನೀರು ಪ್ರೆಷರ್ ಬರ್ತಾ ಇಲ್ಲ, ನನಗೆ ಇದು ವೋಲ್ಟೇಜಲ್ಲಿ ಓಡ್ತಾ ಇಲ್ಲ ಅಂದರೆ ರೀಪ್ಲೇಸ್ಮೆಂಟ್ ಗ್ಯಾರಂಟಿ. ನೀವೇನು ಕಾಸು ಕೊಟ್ಟು ತೊಗೊಂಡು ಹೋಗಿರ್ತೀರೋ ಸೇಮ್ ಕಾಸ್ಟಲ್ಲಿ ಹತ್ತು ದಿವಸ ಟೈಮ್ ಕೊಡ್ತೀನಿ, ಅಷ್ಟರೊಳಗಡೆ ನಿಮಗೆ ಸೆಟ್ ಆಗಲಿಲ್ಲ ಅಂದರೆ ರೀಪ್ಲೇಸ್ಮೆಂಟ್ ಕೂಡ ನಾವು ತಗೊಳ್ತೀವಿ. ನೋಡಿ, ಇದೆಲ್ಲ ಬಂದು ಮೂರು ಎಚ್ ಪಿ ಇಂದ ಅಪ್ ಟು ಇಪ್ಪತ್ತೈದು ಎಚ್ ಪಿವರೆಗೂ ಇದು ಮೋಟ್ರ್ ಪಂಪ್ಗಳಿದೆ ನಮ್ಮ ಹತ್ರ. ಬೆಂಗಳೂರಿನಲ್ಲಿ ಜಾಸ್ತಿ ಬಂದು ಯೂಸ್ ಮಾಡೋದು ಬಂದು ಮೋಟ್ರ್ ಜೊತೆ H D P pipe use ಮಾಡ್ತೀವಿ. ಅದೇ ಪೈಪ್ನ ವಿತ್ I S ಐನಲ್ಲಿ ನಮ್ಮ ನೀರು ಬ್ರ್ಯಾಂಡ್ನಲ್ಲೇ ನಾವೇ ತಯಾರು ಮಾಡ್ತಾ ಇದ್ದೀವಿ ವಿತ್ ಕಮ್ಮಿ ರೇಟು. ನೋಡಿ, ಇದೆಲ್ಲ ಏನಿದೆಯೋ ನಿಮಗೆ ಎಷ್ಟೆಷ್ಟು ಅಡಿ ಬಿಡ್ತೀರಾ ಅಷ್ಟೆಷ್ಟು ಅಡಿಗೆ ten K G, twelve K G, sixteen K G, twenty, twenty five K G ಈ ಥರ ಅಪ್ ಟು ಟೂ ತೌಸಂಡ್ ಫೀಟ್ವರೆಗೂ, ಅಂದರೆ ಐವತ್ತರಿಂದ ಎರಡು ಸಾವಿರ ಅಡಿವರೆಗೂ ಬಿಡೋ ಥರ ಪೈಪ್ಸ್ಗಳು ನಮ್ಮ ಹತ್ರನೇ ರೆಡಿ ಸಿಗುತ್ತೆ. ಇಪ್ಪತ್ನಾಲ್ಕು ಗಂಟೆ ನಿಮ್ಗೆ ಸಿಗುತ್ತೆ. ಭಾನುವಾರ ಫ್ಯಾಕ್ಟ್ರಿ ರಜಾ ಇದೆ, ಶನಿವಾರ ರಜಾ ಇವತ್ತು ಅನ್ನೋ ಥರ ಏನಿಲ್ಲ. ನೀವು ಯಾವತ್ತು ಬೇಕಾದರೂ ಬನ್ನಿ, ನಮ್ಮ ಹತ್ರ ಎಲ್ಲ ಪೈಪ್ಗಳು ಇಮಿಡಿಯೇಟ್ ರೆಡಿ ರೆಡಿ ಇರುತ್ತೆ. ನೀವು ಯಾವಾಗ ಬಂದರೂ ತಗೊಂಡು ಹೋಗ್ಬೋದು ಸರ್. ಇದು ನೋಡಿ, ಇದು ಕೂಡ ಲೋ ವೋಲ್ಟೇಜಲ್ಲಿ ಓಡ್ತದೆ. ಇದು ಕೂಡ ಸ್ಟೀಲ್ ಪಂಪು, ಸ್ಟೀಲ್ ಇಂಪಿಲ್ಲರು, ಒಳಗಡೆ ಇಂಪಿಲ್ಲರು ಸ್ಟೀಲ್ ಇರುತ್ತೆ. ಇದು ಬಂದು ವಿಗಾರ್ಡ್ ಕಂಪನಿದು. ನಿಮಗೆ ಪ್ರೆಷರ್ ಚೆನ್ನಾಗಿ ಬರುತ್ತೆ, ಟೂ ಇಯರ್ಸ್ ವಾರಂಟಿ ಬರುತ್ತೆ. ನಂತರ ಬಂದರೆ ಸ್ಟಾರ್ಟ್ರು, ಸ್ಟಾರ್ಟ್ರ್ ಮೈನ್ ಇರುತ್ತೆ ಬೋರ್ವೆಲ್ಗೆ. ಸ್ಟಾ ಏನಾದರೂ ಗರಿ ಬೀಳ್ತು, ಇಲ್ಲ ಏನಾದರೂ ಲೂಸ್ ಕಾಂಟ್ಯಾಕ್ಟ್ ಆಯಿತು, ಮಳೆಗಾಲದಲ್ಲಿ ಏನಾದರೂ ಪ್ರಾಬ್ಲಮ್ ಆಯಿತು, ಮೋಟ್ರು ಸುಟ್ಟೋಗ್ಬಾರ್ದು ನನಗೆ, ಮೋಟ್ರಿಗೆ ನಮ್ಮ ಹತ್ರ ಒಂದು ಸುಟ್ಟೋಗದೆ ಇರೋ ಥರ ಒಂದು ಕಂಡೆನ್ಸರ್ ಫಿಟ್ ಮಾಡಿರ್ತೀವಿ. ಇದು ಬಾಕ್ಸು ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದು, ರಫ್ ಆಗಿರ್ತದೆ, ಪೌಡ್ರ್ ಕೋಟೆಡು, ಸ್ವಲ್ಪ ವೆಯ್ಟ್ ಜಾಸ್ತಿ ಬರ್ತದೆ, ಥಿಕ್ನೆಸ್ ಜಾಸ್ತಿ ಬರ್ತದೆ, ಲೈಫ್ ಜಾಸ್ತಿ ಬರುತ್ತೆ. ಇದು ಫೀಸು ಕಾಪರ್ದೇ ನಾವು ಯೂಸ್ ಮಾಡಿರ್ತೀವಿ, ಬೇರೆ ಥರ ಸ್ಟೀಲು ಅಲ್ಯೂಮಿನಿಯಮ್ ಯೂಸ್ ಮಾಡಲ್ಲ, ಕಾಪರ್ ಇರ್ತದೆ. ಚಿಕ್ಕದಿದ್ರೂ ಸ್ಮಾರ್ಟಾಗಿ ಅಂತ ಇರಲಿ ಅಂತ ಹೇಳಿ ನಾವು ಇದನ್ನು ಹಾಕಿದ್ದೀವಿ. ನಂತರ ಮೋಟ್ರಿಗೆ ಏನಾದ್ರು ಪ್ರಾಬ್ಲಮ್ ಆಯಿತು ಅಂದರೆ ಎಮ್ ಸಿ ಬಿ ಇಟ್ಟಿದ್ದೀವಿ. ಇದು ಕೆಪಾಸಿಟ್ರ್ ಅವಾಗಲೇ ಹೇಳ್ದಂಗೆ. ಇದು ಸ್ಟಾರ್ಟ್ರು ನಮ್ಮದೇ ಸ್ಟಾರ್ಟ್ರ್ ಇದು. ಇದು ನಮ್ಮ ಸ್ಟಾರ್ಟ್ರಲ್ಲಿ ಎಲ್ಲ ಆಪ್ಷನ್ ಇರುತ್ತೆ ಎಲ್ಲರ ಥರನೂ. ನೋಡಿ, ಇದು auto starter, on and off ಮಾಡಿದ್ರೆ ನೀವು ಕರೆಂಟ್ ಇರಲಿ ಇಲ್ಲದೆ ಇರಲಿ, ಕರೆಂಟ್ ಇದ್ದಾಗ ಆಟೋಮೆಟಿಕ್ ಆನ್ ಆಗುತ್ತೆ, ಆಫ್ ಆದಾಗ ಆಟೋಮೆಟಿಕ್ ಆಫ್ ಆಗುತ್ತೆ. ಮೋಟ್ರಿಗೆ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಲೆಗ್ ಕೂಡ ನಮ್ಮ ಸ್ಟ್ರಾಂಗ್ ಸ್ಟ್ರಾಂಗ್ ಇದೆ. ಲೆಗ್ಗು ಕೂಡ ಇನ್ಕ್ಲೂಡಿಂಗ್ ವೆಲ್ಡಿಂಗ್ ಆಗಿದೆ. ನಟ್ಟು ಬೋಲ್ಟ್ ಹಾಕೋ ಅಂತ ಏನಿರಲ್ಲ ನಮ್ಮಲ್ಲಿ. ಈ ಸ್ಟಾರ್ಟರ್ಗಳು ಇದೆಲ್ಲ ಇದೆ. ಈ ಬಾಕ್ಸಲ್ಲಿ ಬಂದು ಪೂರ್ತಿಯಾಗಿ ಖಾಲಿ ಬಾಕ್ಸ್ ಬೇಕಾದ್ರೂ ಸಿಗುತ್ತೆ, ವಿತ್ ಫ್ಯೂಸ್ ಇರೋದು ಬೇಕಾದ್ರೂ ಸಿಗುತ್ತೆ, ವಿತ್ ಸ್ಟಾರ್ಟರ್ಗಳು ಕೂಡಿ ನಿಮ್ಮದೇ ಅಂತ ಹೇಳಿದ್ರೆ ನಮ್ಮದೇ ಸ್ಟಾರ್ಟರ್ ಕೂಡ ಇರೋದು ಇರುತ್ತೆ. ತೀರಾ ಕಮ್ಮಿ ರೇಟ್ ಇರುತ್ತೆ, ಜಾಸ್ತಿ ರೇಟ್ ಏನಿರಲ್ಲ. ಬೇರೆಯವ್ರಿಗಿಂತ ಮೂರರಿಂದ ಐದು ಸಾವಿರ ಕಮ್ಮಿ ಇರುತ್ತೆ. ಅರೌಂಡ್ ನಿಮಗೆ ಒಂದು ಫುಲ್ ಸೆಟ್ ಬೇಕು, ಏಳುವರೆ ಎಚ್ ಪಿ ಸ್ಟಾರ್ಟ್ರು ಅಂದರೆ ಬಾಕ್ಸು ಫ್ಯೂಸು ಎಲ್ಲ ಏನಿದೆ ಇದು ಸೇರಿದಂಗೆ ಈ ಫುಲ್ ಸೆಟ್ಟು ನಿಮಗೆ ಟೋಟಲ್ ಆಗಿ ಹನ್ನೊಂದು ಸಾವಿರ ರೂಪಾಯಿ ಸಿಗುತ್ತೆ. ಹನ್ನೊಂದರಿಂದ ಹನ್ನೊಂದುವರೆ ಸಾವಿರ. ಟೆನ್ ಎಚ್ ಪಿ ಬಂದು ಟೆನ್ ಎಚ್ ಪಿಯಿಂದ ಫಿಫ್ಟೀನ್ ಎಚ್ ಪಿವರೆಗೂ ಹದಿನಾಲ್ಕು ಸಾವಿರ ರೂಪಾಯಿಗೆ ಫುಲ್ ಸೆಟ್ ಕೂಡ ನಿಮಗೆ ಸಿಗ್ತಾ ಇದೆ ಸರ್. ನಾವು ಬೇರೆ ಕಡೆಯಿಂದ ಎಲ್ಲೂ ಕೇಬಲ್ ತರಿಸೋದಿಲ್ಲ. ಇದು company cable, C R I cable ಮತ್ತು ಫಿನೋಲೆಕ್ಸ್ ಕೇಬಲು ನಾವೇ ಡೀಲರ್ಶಿಪ್ಪು ಮತ್ತು ಇದೆ. ಹಾಗಾಗಿ ನಾವೇನೆ ಲಾಟ್ ಕಟ್ಲೆ ತರಿಸ್ತೀವಿ, ಕಮ್ಮಿ ರೇಟ್ಗೆ ಕೂಡ ಕೊಡ್ತೀವಿ. ಎಲ್ಲೂ ಕೂಡ ನಾವು ಹೊರಗಡೆ ಪರ್ಚೇಸ್ ಮಾಡಲ್ಲ. ಕೆಲವು ಕಡೆ ಡೂಪ್ಲಿಕೇಟ್ ಸಿಗುತ್ತೆ. ಹಾಗಾಗಿ ನಾವು ಕಂಪನಿಯಿಂದನೇ ಪರ್ಚೇಸ್ ಮಾಡಿ ನಾವು ಕಂಪನಿ ಕೇಬಲ್ನೇ ಎಲ್ಲರಿಗೂ ಕೊಡ್ತೀವಿ. ಕೇಬಲ್ ಮೇಲೂ ಎರಡರಿಂದ ಮೂರು ವರ್ಷ ಗ್ಯಾರಂಟಿ ಇರುತ್ತೆ. ಸಿ ಆರ್ ಐ ಕೇಬಲ್ ನೀವೇನಾದ್ರು ತಗೊಂಡ್ರೆ ಅದರಿಂದ ನೀರು ಕುಡೀತು, ಬಬಲ್ಸ್ ಬಂತು, ಬಸ್ಟ್ ಆಯಿತು, ಈ ಥರ ಪ್ರಾಬ್ಲಮ್ ಏನಾರು ಆದರೆ, ಮ್ಯಾನುಫ್ಯಾಕ್ಚರ್ ಡಿಪಾರ್ಟಿಂಗ್ ಏನಾದ್ರು ಪ್ರಾಬ್ಲಮ್ ಆಗಿದ್ರೆ ಎರಡರಿಂದ ಐದು ವರ್ಷ ಎರಡರಿಂದ ಐದು ವರ್ಷ ಕೇಬಲ್ಗೂ ಕೂಡ ನಾವು ಗ್ಯಾರಂಟಿ ಕೊಡ್ತೀವಿ. ಯಾವುದೇ ರೀತಿಯಿಂದ ಪ್ರಾಬ್ಲಮ್ಮೇ ಆಗಲ್ಲ. ನೀವು ಟೂ ಪಾಯಿಂಟ್ ಫೈವ್ ಸ್ಕ್ವೇರಿಂದ four square M M, six square M M ಅಂದರೆ ಒಂದು ಎಚ್ ಪಿಯಿಂದ ನೀವು ಇಪ್ಪತ್ತೈದು ಎಚ್ ಪಿವರೆಗೂ ಬಿಡೋ ಥರ ಕೇಬಲ್ಗಳು ಕೂಡ ನಮ್ಮ ಹತ್ರ ಸಿಗುತ್ತೆ. ಹಾಗೆ ನಮ್ಮ ಹತ್ರ ಹೆವಿ ಕಲರ್ಗಳು ಕೂಡ ಸಿಗುತ್ತೆ. ಹೆವಿ ಪೈಪ್ ಬೇಕು ಅಂದರೆ ಪೈಪ್ಗಳು ಸಿಗುತ್ತೆ. ಜಿ ಎ ಪೈಪ್ ಇರ್ಬೋದು, ಇನ್ನೊಂದಿರ್ಬೋದು, ಕಲರ್ಗಳು ಅಶೋಕ ಕಲರ್ ಸಿಗುತ್ತೆ. ರೈತರುಗಳಿಗೆ ಯೂಸ್ ಮಾಡೋದಕ್ಕೆ P V C pipe, drips ಪೈಪ್ಗಳೆಲ್ಲ ಸಿಗುತ್ತೆ. ಮತ್ತೆ ಅಶೋಕ ಕಲರ್ ಆಗ್ಬೋದು, ಸ್ವಸ್ತಿಕ್ ಆಗ್ಬೋದು, ನಂದಿ ಕಲರ್ ಆಗ್ಬೋದು, ಎಲ್ಲ ಸ್ಟ್ಯಾಂಡರ್ಡ್ ಕಂಪನಿಯ ಕಲರ್ಗಳು ಸಿಗುತ್ತೆ. ಅಂದರೆ ಒನ್ ಕೆ ಜಿಯಿಂದ ಒನ್ ಪಾಯಿಂಟ್ ಏಯ್ಟ್ ಕೆ ಜಿವರೆಗೂ, ಹೆವಿ ಕೆ ಜಿವರೆಗೂ ನಮ್ಮ ಹತ್ರ ಕಮ್ಮಿ ರೇಟಲ್ಲಿ ಕಲರ್ಗಳನ್ನ ಕೊಡ್ತೀವಿ ಸರ್. ನೂರು ರೂಪಾಯಿಯಿಂದನೂ ಕಾಲರು ಮುನ್ನೂರು ಮುನ್ನೂರೈವತ್ತು ರೂಪಾಯಿವರೆಗೂ ಒಳ್ಳೆ ಗೇಜ್ನ ಕಲರ್ ಕೊಡ್ತೀವಿ. ನೋಡಿ, ಇದೆಲ್ಲ ಸೂರ್ಯಪ್ರಕಾಶ್ ಪೈಪ್ಗಳು, ಎರಡು ಅಡಿದು, ಮೂರು ಅಡಿ, ಐದು ಅಡಿ ಪೈಪ್ಗಳು ಸಿಗುತ್ತೆ. ಮತ್ತು ಕ್ಯಾಪ್ಗಳು, ನೀವು ಯಾವ ಥರ ಕ್ಯಾಪ್ ಕೇಳ್ತೀರಾ ಆ ಥರ ಹೆವಿ ಕ್ಯಾಪ್ಗಳು ಕೂಡ ಸಿಗುತ್ತೆ. ಎಲ್ಲ ಹೆವಿ ಕ್ಯಾಪ್ ಇರುತ್ತೆ. ನಂತರ ಎನ್ ಆರ್ ವಿ ನಮ್ಮ ಹತ್ರ ಮೂರು ಟೈಪ್ ಎನ್ ಆರ್ ವಿ ಸಿಗುತ್ತೆ. ಬಾಲ್ವಾಲ್ ಸಿಗುತ್ತೆ, ಪಾಂಡಿ ಸಿಗುತ್ತೆ, ಮತ್ತು normal brass N R V ಸಿಗುತ್ತೆ. ಎಲ್ಲ ಥರ ಎನ್ ಆರ್ ವಿಗಳು ಸಿಗುತ್ತೆ. ನೋಡಿ, ಇದೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಪಿ ವಿ ಸಿ ಪೈಪು. ಮತ್ತು ಆ ಕಡೆ ಕಾಲಮ್ ಪೈಪ್ಸ್ ಕೂಡ ಇದೆ. ಕಾಲಮ್ ಪೈಪ್ಸು ಕೂಡ ಬಿಡ್ಬೋದು. ಜಿ ಎ ಪೈಪ್ ಏನಾದರೂ ರಸ್ಟ್ ಹಿಡಿತದೆ ಅಂದರೆ ನಿಮಗೆ ಕಾಲಮ್ ಪೈಪ್ನ ಯೂಸ್ ಮಾಡ್ಬೋದು. ಸಿಲ್ಟು ಬಾರ್ಡರ್ಸ್ ಏನಿಲ್ಲ, ಜಾಮ್ ಆಗಲ್ಲ, ಬೋರ್ವೆಲ್ ಕ್ಲಿಯರ್ ಇದೆ ಅಂದರೆ ನೀವು ಕಾಲಮ್ ಪೈಪ್ಸ್ನ ಅಪ್ ಟು ತೌಸಂಡ್ ಫೀಟ್ವರೆಗೂ ಬಿಡ್ಬೋದು. ಆ ಥರ ಪೈಪ್ ಕೂಡ ನಮ್ಮ ಹತ್ರ ಇದೆ, ಬನ್ನಿ ತೋರಿಸ್ತೀನಿ. ಇದು ಕಾಲಮ್ ಪೈಪ್ಸು ಬೋರ್ವೆಲ್ಗೆ ಯೂಸ್ ಮಾಡೋ ಥರದ್ದು, ನೀರು ತಗೊಳ್ಳೋದಕ್ಕೆ. ಕಬ್ಬಣ ಪೈಪು, ಜಿಯಾ ಪೈಪು ರಸ್ಟ್ ಹಿಡಿತದೆ ಅಂದರೆ ಈ ಥರ ಕಾಲಮ್ ಪೈಪ್ ಯೂಸ್ ಮಾಡ್ಬೋದು. ನೋಡಿ, ಇದೆಲ್ಲ ಫಿನೋಲೆಕ್ಸ್ ಕಂಪ್ನಿ ಇದೆ, ಎಲ್ಲ ಬ್ರ್ಯಾಂಡೆಡೇ ಯೂಸ್ ಮಾಡ್ತೀವಿ, ತುಂಬ ಚೆನ್ನಾಗಿದೆ. ಇದು ಬಂದು ಒಂದೂವರೆ ಇಂಚ್ ಪೈಪು. ನೋಡಿ, ಬ್ರ್ಯಾಂಡೆಡ್ ನೋಡಿ ಹೆಸರು. ಫಿನೋಲೆಕ್ಸ್ ಡಿಸ್ಟ್ರಿಬ್ಯೂಟರ್ ಆಗಿರೋದ್ರಿಂದ ನಾವು ಫಿನೋಲೆಕ್ಸ್ ತೊಗೊಂಬಂದಿದ್ದೀವಿ. ಇದೆಲ್ಲ ಬೋರ್ವೆಲ್ಗೆ ಒಂದೂವರೆ ಇಂಚು, ಒಂದು ಕಾಲು ಇಂಚು, ಎರಡು ಇಂಚ್ ನೀರು ಬಂದಿದೆ. ನಮಗೆ ದೊಡ್ಡ ಪೈಪ್ ಹಾಕಂದ್ರೆ ನೀರು ಸಾಕಾಗಲ್ಲ ಅಂತ ಹೇಳ್ತಾರೆ. ಆಮೇಲೆ ಜಿ ಎ ಪೈಪ್ ಹಾಕಿದ್ರೆ ರಸ್ಟ್ ಹಿಡಿತದೆ, ಲೈಫ್ ಬರಲ್ಲ ಅನ್ನೋ ಥರ ಇದ್ದಾಗ ನೀವು ಈ ಪೈಪ್ನ ಯೂಸ್ ಮಾಡ್ಬೋದು. ಸೇಫ್ಟಿ ಅಂದರೆ ಆರುನೂರಿಂದ ಎಂಟುನೂರು ಫೀಟ್ವರೆಗೂ ಸೇಫ್ಟಿ ಇರುತ್ತೆ. ನಂತರ ಹೆವಿ ಬೇಕಾದ್ರೆ ಹಾಕ್ಬೋದು. ಅಪ್ ಟು ತೌಸಂಡ್ ಟೂ ಹಂಡ್ರೆಡ್ವರೆಗೂ ಕೂಡ ಯೂಸ್ ಮಾಡಿದ್ದಾರೆ. ಇದರಲ್ಲಿ ನೋಡಿ, ಲಾಕಿಂಗ್ ಎಲ್ಲ ಲಾಕ್ಸ್ ಲಾಕಿಂಗ್ ಸಿಸ್ಟಮ್ ಎಲ್ಲ ಚೆನ್ನಾಗಿದೆ. ಇದು ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ, ಬೀಳಲ್ಲ. ಮತ್ತು ಥ್ರೆಡ್ಡು ಕೂಡ ಚೆನ್ನಾಗಿರುತ್ತೆ, ಲಾಂಗ್ ಥ್ರೆಡ್ ಇದೆ.
ಒಂದಕ್ಕೊಂದು ಜಾಯಿಂಟ್ ಮಾಡ್ಕೊಬೋದು. ಟೆನ್ ಫೀಟ್ ಟೆನ್ ಫೀಟ್ ಬರ್ತದೆ. ಸಪೋಸ್ ನೀವೇನಾದರೂ ಮನೆ ಕಟ್ಟಿದರೆ ಮನೆ ಒಳಗಡೆನೂ ಕೂಡ ಯೂಸ್ ಮಾಡ್ಬೋದು. ಹತ್ತು ಅಡಿ ಬರುತ್ತೆ, ನಿಮ್ಮ ರೂಪ್ ಹನ್ನೊಂದು ಅಡಿ ಇರುತ್ತೆ. ಆವಾಗ ನಾವು ಕೆಳಗಡೆ ಕ್ಲಾಂಪ್ ಹಾಕಿ ಟೈಟ್ ಮಾಡಿಕೊಂಡು ಕೂಡ ಕೈಯಲ್ಲಿ ಚೈನ್ ಪುಲಿನಲ್ಲಿ ಎತ್ಕೊಬೋದು ಸರ್. ಇದು ಎಲ್ಲಾದರೂ ರೈತರುಗಳು ಒಂದು ಐವತ್ತು ಕಿಲೋಮೀಟ್ರ್, ಅರವತ್ತು ಕಿಲೋಮೀಟ್ರ್, ನೂರು ಕಿಲೋಮೀಟ್ರ್ ಸರ್ ಗಾಡಿ ಬೇಕು ನಮಗೆ, ದೂರದಿಂದ ಬಂದಿದ್ದೀವಿ, ನಮ್ಮ ಗಾಡಿ ಸಿಗ್ತಾ ಇಲ್ಲ ಅಂದರೆ ನಮ್ಮ ಗಾಡಿನಲ್ಲೇ ಟ್ರಾನ್ಸ್ಪೋರ್ಟೇಷನ್ ಕೊಡ್ತೀವಿ. ಎರಡರಿಂದ ಐದು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತೀವಿ. ಡಿಪೆಂಡ್ ಆಫ್ ಊರು, ಕಿಲೋಮೀಟ್ರ್ ಮೇಲೆ ಡಿಪೆಂಡ್ ಮಾಡಿ ನಾವೇ ಬಾಡಿಗೆನಲ್ಲಿ ಮಾತಾಡಿ ಹೆಚ್ಚು ಕಮ್ಮಿ ಕಮ್ಮಿನಲ್ಲಿ ಮಾಡಿ ಕೊಡ್ತೀವಿ. ಇದೆಲ್ಲ ನೋಡಿ ಸರ್, ಬೋರ್ವೆಲ್ಗೆ ಯೂಸ್ ಮಾಡೋ ಥರದ್ದು ಜಿ ಎ ಪೈಪು ನಾವು ಲಾಟಲ್ಲಿ ತರಿಸ್ತೀವಿ, ಕಮ್ಮಿ ರೇಟಲ್ಲಿ ಬೀಳುತ್ತೆ. ಇವತ್ತಿನ ಪ್ರೈಸು ಎರಡು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಇವತ್ತಿನ ಪ್ರೈಸ್. ಲಾಸ್ಟ್ ವೀಕ್ ಇತ್ತು ಎರಡು ಸಾವಿರದ ಮುನ್ನೂರ ಎಂಬತ್ತಿತ್ತು, ಇವಾಗ ಎರಡು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಪ್ರೈಸ್ ಇದೆ. ನಿಮಗೆ ಎರಡು ಸಾವಿರದ ನಾನ್ನೂರ ಇಪ್ಪತ್ತೈದು ಪ್ರೈಸನ್ನು ಕೊಡ್ಬೋದು. ಮತ್ತು ಇದೆಲ್ಲ ಬೋರ್ವೆಲ್ಗೆ ಹಾಕೋ ಕೇಸಿಂಗ್ ಪೈಪ್ಗಳು, ಬೋರ್ವೆಲ್ ಒಳಗಡೆ ಇಳಿಸೋಂಥ ಫಿಲ್ಟರ್ ಪೈಪ್ಗಳು. ಸಿಲ್ಟು ಮಣ್ಣು ಕಲ್ಲು ಏನಾದರೂ ಬಂತು, ಏನಾದರೂ ಮೋಟ್ರ್ ಜಾಮ್ ಆಗ್ತದೆ, ಇಲ್ಲ ಮೋಟ್ರ್ ಮುಚ್ಚ ಬೋರ್ವೆಲ್ ಮುಚ್ಚೋಗ್ತಾ ಇದೆ ಅನ್ನೋ ಕಂಡೀಷನ್ ಬಂದಾಗ ಜಾಲರಿ ಪೈಪ್ ಥರ ಫಿಲ್ಟರ್ ಪೈಪ್ನ ಯೂಸ್ ಮಾಡ್ಬೋದು. ಅದು ಕೂಡ ಸಿ ಆರ್ ಐ ಕಂಪನಿದು ಮತ್ತು ಫಿನೋಲೆಕ್ಸು ಬ್ರ್ಯಾಂಡೆಡೇ ಯೂಸ್ ಮಾಡ್ತಾ ಇದ್ದೀವಿ. ನಿಮಗೆ ಹಾಫ್ ಅನ್ ಇಂಚಿಂದ ಹನ್ನೆರಡು ಇಂಚ್ವರೆಗೂ ನಮ್ಮ ಹತ್ರ ಪಿ ವಿ ಸಿ ಪೈಪ್ಗಳು ಸಿಗುತ್ತೆ. I S ಐಯಿಂದ ಹಿಡಿದು ನಾನ್ I S ಐವರೆಗೂ ಎಲ್ಲ ಥರ ಪೈಪ್ಗಳು ನಮ್ಮ ಹತ್ರ ಸಿಗುತ್ತೆ. ನೋಡಿ, ಇದೆಲ್ಲ borewell casing pipe, G A casing. ಇದೆಲ್ಲ ಬೋರ್ವೆಲ್ ಕೇಸಿಂಗ್ ಪೈಪು. ನಿಮ್ಮ ಕಡೆ ಏನಾದರೂ ರಸ್ಟ್ ಹಿಡಿತಾ ಇದೆ, ಬೋರ್ವೆಲ್ ಗಾಡಿನಲ್ಲಿ ಹಾಕ್ತಾ ಇಲ್ಲ, ನನಗೆ ಜಿ ಎ ಪೈಪೇ ಬೇಕು ಸರ್ ಅಂದರೆ ನೂರೈವತ್ತು ಇನ್ನೂರೈವತ್ತು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಸರ್. ಎಮ್ ಎಸ್ ಪೈಪು ಬಂದು ನೂರೈವತ್ತು ರೂಪಾಯಿ ಅಡಿಯಿಂದ ಸ್ಟಾರ್ಟ್ ಆಗುತ್ತೆ. ಜಿ ಎ ಪೈಪು ಇನ್ನೂರೈವತ್ತು ರೂಪಾಯಿ ಅಡಿಯಿಂದ ಸ್ಟಾರ್ಟ್ ಆಗುತ್ತೆ. Two M M two M M ಒಂದು ನಮ್ಮ ಹತ್ರ ಇನ್ಕ್ಲೂಡ್ ಸೀಲ್ ಕೂಡ ಇರುತ್ತೆ. ಎಷ್ಟು ಎಮ್ ಎಮ್ ನಾವು ನಿಮಗೆ ಮೆಟೀರಿಯಲ್ ಕೊಡ್ತಾ ಇದ್ದೀವಿ ಅಂತ ನಿಮಗೆ ಸೀಲ್ ಕೂಡ ಇರುತ್ತೆ. ಪೈಪ್ ಮೇಲೆ ಇಷ್ಟೇ ಎಮ್ ಎಮ್ ಅಂತ ಸೀಲ್ ಇರುತ್ತೆ. ಟೂ ಎಮ್ ಎಮ್ ತೊಗೊಂಡ್ರೆ two M M, two point five ಆದರೆ two point five, two point nine ಅಂದರೆ ಟೂ ಪಾಯಿಂಟ್ ಫೈವ್ ನೈನು, ಇನ್ನೂರ ಐವತ್ತು ರೂಪಾಯಿ two M M. Two point five ಬಂದು ಮುನ್ನೂರ ಐವತ್ತು ರೂಪಾಯಿ ಫರ್ ಫೀಟ್. ಮುನ್ನೂರು ರೂಪಾಯಿ ಕೂಡ ಕೊಡ್ಬೋದು ಫರ್ ಫೀಟಲ್ಲಿ ನಾವು ಕೊಡ್ತೀವಿ. ನೀವು ಲಾರಿ ಜೊತೆ ಇಳಿಸೋದಕ್ಕೆ ಲೇಬರ್ ಚಾರ್ಜ್ ಮಾತಾಡಿಕೊಂಡು ಆರಾಮಾಗಿ ನೀವು ಇಳಿಸ್ಬೋದು. ನಾಲ್ಕು ಲೆಂತ್ ಬೇಕು ನನಗೆ ಐವತ್ತು ಕಿಲೋಮೀಟ್ರ್ ಇದೆ ಹೆಂಗಪ್ಪ ಅಂದರೆ ಎರಡು ಸಾವಿರ ಬಾಡಿಗೆ ಮಾತಾಡಿ ಐವತ್ತು ಕಿಲೋಮೀಟ್ರಿಗೆ ನಾಲ್ಕು ಲೆಂತ್ ಬೇಕೋ, ಐದು ಲೆಂತ್ ಬೇಕೋ, ಹತ್ತು ಲೆಂತ್ ಬೇಕೋ ನಾವೇ ಕಳಿಸ್ಕೊಡ್ತೀವಿ. ಹತ್ತು ಇಂಚ್ ಪೈಪ್ ಬೇಕು, ಹನ್ನೆರಡು ಇಂಚ್ ಪೈಪ್ ಬೇಕು, ಫ್ಯಾಕ್ಟ್ರಿ ಪರ್ಪಸ್ ಯೂಸ್ ಅಂದರೆ ಎಲ್ಲ ಥರದ್ದು ನಾವು ಕೊಡ್ತೀವಿ ಸರ್. ನೀವು ಕಾಲ್ ಮಾಡ್ತೀರಾ, ನಾವು ಕಾಲ್ ತೆಗ್ದಿಲ್ಲ ಅಂತ ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ನಾವು ಬ್ಯುಸಿ ಇರ್ತೀವಿ, ಏನಾದರೂ ಕೆಲಸಗಳು ಮಾಡ್ತಾ ಇರ್ತೀವಿ, ಬೇರೆ ಬರೋ ಕಸ್ಟಮರ್ನ ಅಟೆಂಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ. ನೀವು ಸೀದಾ ನಾ ನೇರ ನಮ್ಮ ಅಂಗಡಿಗೆ ಬನ್ನಿ. ನಮ್ಮ ಅಂಗಡಿ ಇರೋದೆಲ್ಲಪ್ಪ ಅಂದರೆ ಬೆಂಗಳೂರು ಮಾಗಡಿ ರೋಡ್, ಅಂಜನ್ ನಗರ ಹತ್ರ. ಅಂದರೆ ನಿಮಗೆ ದೂರದಿಂದ ಬಂದರೆ ಸುಂಕದಕಟ್ಟೆ ಅಡ್ರೆಸ್ ಕೇಳ್ಬೋದು. ಅಂಜನಾ ನಗರ ಬಸ್ ಸ್ಟಾಪ್ ಬಂದು ಬಿಂದು ಅಮೂಲ್ಯ ಅಪಾರ್ಟ್ಮೆಂಟ್ ಎಲ್ಲಿ ಅಂತ ನೀವು ಕೇಳಿ. ಬಿಂದು ಅಮೂಲ್ಯ ಅಪಾರ್ಟ್ಮೆಂಟಿಂದ ನೂರಡಿ ಇನ್ನೂರು ಅಡಿ ಮುಂದೆ ಬಂದರೆ ಬಲಗಡೆಗೆ ನಮ್ಮ ಅಂಗಡಿ ಕಾಣುತ್ತೆ. ನಮ್ಮ ಅಂಗಡಿ ಹೆಸರು ನಮ್ಮ ನೀರು ಅಂತ. ನೀವು ಅಂಗಡಿ ಬನ್ನಿ, ನಿಮ್ಗೆ ಏನು ಬೇಕೋ one and only one solution ಎಲ್ಲದಕ್ಕೂ ನಾವು ಕೊಡ್ತೀವಿ ಸರ್.